ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕು ಮತ್ತು ಪರಿಸರ ಅಧ್ಯಯನದಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿ ಪ್ರಾಮುಖ್ಯತೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಅದರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ತಿಳ್ಕೊಳ್ಳುವ. ಮೊದಲಿಗೆ ನಾವು ಪರಿಸರ ಎನ್ನುವಂತಹ ಅರ್ಥವನ್ನು ತಿಳ್ಕೊಳ್ಬೇಕು. ಪರಿಸರ ಎನ್ನುವಂತಹ ಪದ ನಮ್ಮ ಸುತ್ತಮುತ್ತಲಿನ ಪ್ರದೇಶ ಎನ್ನುವಂಥದ್ದು ಬರುವಂಥದ್ದು. ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ನಾವೇನು ಹೇಳ್ತೇವೆ, ಪರಿಸರ ಅಂತ ಹೇಳುವಂಥದ್ದು. ನಮ್ಮನ್ನು ಸುತ್ತುವರಿದಂತಹ ಎಲ್ಲ ಜೀವವಿರುವಂತಹ ಮತ್ತು ಜೀವವಿಲ್ಲದಂತಹ ವಸ್ತುಗಳು ಪರಿಸರದಲ್ಲಿ ನಾವು ಕಾಣ್ಬೋದು. ಪರಿಸರ ಸಂರಕ್ಷಣಾ ಕಾಯ್ದೆಯ ಅನ್ವಯ ಪರಿಸರವೆಂದರೆ ಎಲ್ಲ ಭೌತಿಕ ಹಾಗೂ ಜೈವಿಕ ಪರಿಸರ ಅಂತ ಕೂಡ ಹೇಳ್ತೇವೆ. ಇನ್ನು ಪರಿಸರವೆಂಬುವಂಥದ್ದು ಸಂಯುಕ್ತ ಪದವಾಗಿದೆ ಅಂತೆ. ಬದುಕಲು ಬದುಕಲು ಅವಶ್ಯಕತೆ ಇರುವಂತಹ, ನಮಗೆ ಬದುಕಲಿಕ್ಕೆ ಅವಶ್ಯಕವಾಗಿರುವಂತಹ ಗಾಳಿ, ನೀರು, ಆಹಾರ, ಬೆಳಕು ಅವುಗಳನ್ನು ಆಧರಿಸಿ ನಡೆಯುವಂತಹ ಕ್ರಿಯೆಯೇ ಕ್ರಿಯೆಗಳನ್ನು ಒಳಗೊಂಡಿರುವಂಥದ್ದೇ ಪರಿಸರ ಅಂತ ಹೇಳ್ತಾ ಇದ್ದಾರೆ. ಆ ಪರಿಸರದ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಪರಿಸರದ ಅಧ್ಯಯನದ ವ್ಯಾಪ್ತಿಯು ತುಂಬಾ ವಿಶಾಲವಾಗಿರುವಂಥದ್ದು. ಅದು ಎಲ್ಲಿ ತನಕ ಒಳಗೊಂಡಿದೆ ಅಂದರೆ ನಮ್ಮ ಸುತ್ತಮುತ್ತಲು ಕಾಣುವಂತಹ, ನಮ್ಮ ಸುತ್ತಮುತ್ತಲಿರುವಂಥ ಎಲ್ಲ ವಿಚಾರಗಳು ಕೂಡ ಈ ಪರಿಸರದ ಒಳಗೆ ಬರುವಂಥದ್ದು. ಇನ್ನು ಪರಿಸರದ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯಲ್ಲಿ ಒಂದು ನೈಸರ್ಗಿಕ ಸಂಪನ್ಮೂಲಗಳು, ಜೀವ ಪರಿಸ್ಥಿತಿ ಮತ್ತು ಜೀವವೈವಿಧ್ಯತೆ, ಪರಿಸರ ಮಾಲಿನ್ಯ ಮತ್ತು ನಿರ್ವಹಣೆ, ಪರಿಸರದ ಮೇಲೆ ಅಭಿವೃದ್ಧಿ ಕಾರ್ಯಗಳಿಂದ ಉಂಟಾಗುವ ಸಾಮಾಜಿಕ ಪರಿಣಾಮ, ಜನಸಂಖ್ಯೆ ಮತ್ತು ಪರಿಸರ, ಇದೆಲ್ಲ ಕೂಡ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯಲ್ಲಿ ಬರುವಂಥದ್ದು. ಇನ್ನು ಈ ನೈಸರ್ಗಿಕ ಸಂಪನ್ಮೂಲಗಳು, ಅವುಗಳ ಸಂರಕ್ಷಣೆ ಮತ್ತು ನಿರ್ವಹಣೆ, ಇದು ನಮ್ಮ ನಾವು ಮಾಡುವಂಥದ್ದು, ಅದರ ಸಂರಕ್ಷಣೆ ಮತ್ತು ಅದರ ನಿರ್ವಹಣೆ ಮಾಡುವಂಥದ್ದು. ಜೀವ ಪರಿಸ್ಥಿತಿ ಮತ್ತು ಜೀವ ವೈವಿಧ್ಯಗಳನ್ನು ನಾವು ಇಲ್ಲಿ ಕಾಣ್ಬೋದು. ಪರಿಸರ ಮಾಲಿನ್ಯ ಮತ್ತು ಅದರ ನಿರ್ವಹಣೆಯನ್ನು ಕಾಣ್ಬೋದು. ಪರಿಸರದ ಮೇಲೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕಾದ್ರೆ ಉಂಟಾಗುವಂತಹ ಪರಿಣಾಮಗಳು, ಜನಸಂಖ್ಯೆ ಮತ್ತು ಅಲ್ಲಿರುವಂತಹ ಪರಿಸರ, ಇವೆಲ್ಲ ಕೂಡ ಈ ಒಂದು ಪರಿಸರ ಅಧ್ಯಯನದ ವ್ಯಾಪ್ತಿಯೊಳಗೆ ಬರ್ತದೆ. ಆದರೆ ಅದೇ ರೀತಿ ಪರಿಸರ ವಿಜ್ಞಾನ, ಪರಿಸರದ ಯಂತ್ರಶಾಸ್ತ್ರ, ಪರಿಸರದ ತಂತ್ರಜ್ಞಾನ ಅಥವಾ ಪರಿಸರದ ನಿರ್ವಹಣಾ ದೃಷ್ಟಿಕೋನದಿಂದಲೂ ಕೂಡ ಅದನ್ನು ಹೇಳ್ಬೋದು. ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯಲ್ಲಿ ನಾವು ಅದನ್ನೇ ಎಲ್ಲವನ್ನು ಕೂಡ ಬರಿಬೇಕಾಗ್ತದೆ. ಇನ್ನು ಪರಿಸರದ ಘಟಕಗಳನ್ನು ಕೇಳಿದರೆ, ಪರಿಸರದ ಘಟಕಗಳು ಅಥವಾ ಪರಿಸರದ ವಿಧಗಳನ್ನು ಕೇಳಿದರೆ ಅದರಲ್ಲಿ ಒಂದು ನೈಸರ್ಗಿಕ ಪರಿಸರ ಮತ್ತು ಮಾನವ ನಿರ್ಮಿತ ಪರಿಸರ. ಮಾನವನು ನಿರ್ಮಿಸಿರುವಂಥದ್ದು ಅಂದರೆ ನಾವುಗಳು ನಿರ್ಮಿಸಿದರೆ ಆ ಒಂದು ಪರಿಸರವನ್ನು ಮಾನವ ನಿರ್ಮಿತ ಪರಿಸರ ಅಂತ ಹೇಳ್ತೇವೆ. ಮೊದಲೇ ಇತ್ತು, ಪ್ರಕೃತಿಯೇ ಕೊಟ್ಟಿರುವಂಥದ್ದು ಅಂತಾದರೆ ಅದು ನೈಸರ್ಗಿಕವಾದ ಪರಿಸರ ಅಂತ ಹೇಳ್ಬೋದು. ಈ ಪರಿಸರದ ಘಟಕಗಳಲ್ಲಿ ನಾವು ಕೇಳಿದರೆ ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರಗಳನ್ನು ಹೇಳ್ತೇವೆ. ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ. ಆಂತರಿಕ ಪರಿಸರ ಅಂದರೆ ಒಳಗಿರುವಂಥದ್ದು, ಬಾಹ್ಯ ಅಂದರೆ ಹೊರಗಿರುವಂಥ ಪರಿಸರ. ಬಾಹ್ಯ ಪರಿಸರದಲ್ಲಿ ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ ಎನ್ನುವಂತಹ ಎರಡು ಪಾಯಿಂಟ್ಸನ್ನು ಕಾಣ್ಬೋದು. ಇದು ನಾನು ಬೇರೆ ಕಡೆ ನೋಡಿಕೊಂಡು ಅಲ್ಲಿ ಇದರಲ್ಲಿ ಇಲ್ಲಿ ಬರ್ಕೊಂಡಿರುವಂಥದ್ದು. ಅವರು ಟೆಕ್ಸ್ಟ್ ಬುಕ್ಕಲ್ಲಿ ಈ ರೀತಿಯ ಒಂದು ಘಟಕದ ಚಿತ್ರ ಅಥವಾ ಘಟಕದ ಬಗ್ಗೆ ಕೊಡಲಿಲ್ಲ. ಅವರು ಕೇವಲ ನೈಸರ್ಗಿಕ ಹಾಗೂ ಮಾನವ ನಿರ್ಮಿತ ಅಂತ ಕೊಟ್ಟು ಈ ರೀತಿಯ ವಿವರಣೆಯನ್ನು ಕೊಟ್ಟಿದ್ದಾರೆ ನೋಡಿ. ಪುಟ ಸಂಖ್ಯೆ ಇನ್ನೂರ ಇಪ್ಪತ್ತ ಮೂರರಲ್ಲಿರುವಂಥದ್ದು. ನಾನಿಲ್ಲಿ ಬೇರೆ ಕಡೆಯಿಂದ ಹುಡುಕಿ ಇಲ್ಲಿ ಈ ರೀತಿ ಬರ್ಕೊಂಡಿರುವಂಥದ್ದು. ಬಾಹ್ಯ ಪರಿಸರದಲ್ಲಿ ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಇನ್ನು ಭೌತಿಕ ಪರಿಸರ ಅಂತ ಬಂದಾಗ ಅಲ್ಲಿ ಕೃತಕ ಪರಿಸರ ಮತ್ತೊಂದು ನೈಸರ್ಗಿಕವಾಗಿ ಬಂದಿರುವಂಥ ಅಂದರೆ ಸ್ವಾಭಾವಿಕವಾಗಿರುವಂಥ ಪರಿಸರ ಕಾಣ್ಬೋದು. ಸಾಮಾಜಿಕ ವಿಷಯದಲ್ಲಿ ಬಂದರೆ ಅಲ್ಲಿ ಸಾಂಸ್ಕೃತಿಕ ಮತ್ತು ಸಾಂಸ್ಕೃತಿಕದಲ್ಲಿ ಆರ್ಥಿಕ, ಮಾನಸಿಕ ವಿಷಯಗಳು ಬರುವಂಥದ್ದನ್ನು ಕಾಣ್ಬೋದು. ಈ ಒಂದು ಚಾರ್ಟ್ ನಮಗೆ ಗೊತ್ತಿದ್ದರೆ ನಂತರ ಅದರ ಪಾಯಿಂಟ್ಸ್ಗಳನ್ನು ನಾವು ವಿವರಿಸ್ತಾ ಹೋಗ್ಬೋದು ಸ್ನೇಹಿತರೆ. ಇವಿಷ್ಟು ಪರಿಸರದ ಘಟಕದಲ್ಲಿ ಬರುವಂತಹ ವಿಚಾರ. ಇನ್ನು ಅದರ ಸಾರಾಂಶವನ್ನು ನೋಡಿದರೆ ಪರಿಸರವೆಂಬುವಂಥದ್ದು ಸಂಯುಕ್ತ ಪದವಾಗಿದ್ದು ಜೀವಿಗಳು ಬದುಕಲು ಅವಶ್ಯಕವಾಗಿರುವಂತಹ ಗಾಳಿ, ನೀರು, ಬೆಳಕು, ಆಹಾರ ಅವುಗಳನ್ನು ನಡೆಸುವ ಕ್ರಿಯೆ ಅಂತ ಹೇಳ್ತಾರೆ. ಪರಿಸರವು ಸಾಮಾಜಿಕ, ಆರ್ಥಿಕ, ಜೈವಿಕ, ಬೌದ್ಧಿಕ ಅಥವಾ ರಾಸಾಯನಿಕ ಅಂಶಗಳು ಮಾನವನಿಗೆ ಯಾವ ಬಗೆಯಲ್ಲಿ ಸಹಕರಿಸ್ತದೆ ಎನ್ನುವಂಥದ್ದು ತಿಳಿಸುವಂಥದ್ದು ಅಂತ ಅವರು ವಿವರಿಸ್ತಾ ಇದ್ದಾರೆ. ಇನ್ನು ಅದರಲ್ಲಿ ಬರುವಂತಹ ಮತ್ತೊಂದು ಮುಖ್ಯವಾದ ಪ್ರಶ್ನೆ ಅಂದರೆ ಜೀವ ಪರಿಸರ ಪರಿಸರ ವ್ಯವಸ್ಥೆಯ ರಚನೆಗಳು. ಜೀವ ಪರಿಸರ ವ್ಯವಸ್ಥೆಯ ರಚನೆಗಳನ್ನು ನಾವು ನೋಡಿದಾಗ ಅಜೈವಿಕ ಘಟಕಗಳು ಮತ್ತು ಜೈವಿಕ ಘಟಕಗಳನ್ನು ತಗೊಳ್ಬೇಕು. ಅಜೈವಿಕ ಘಟಕ ಮತ್ತು ಜೈವಿಕ ಘಟಕ. ಅಜೈವಿಕ ಘಟಕದಲ್ಲಿ ಬರುವಂಥದ್ದು ಇದು ನಿರವಯವ ಘಟಕಗಳು ಮತ್ತು ಸಾವಯವ ಘಟಕಗಳು. ಜೈವಿಕ ಘಟಕಗಳಲ್ಲಿ ಬರುವವರು ಮೂವರು: ಉತ್ಪಾದಕರು, ಉಪಭೋಗಿಗಳು, ವಿಘಟಕರು. ಉತ್ಪಾದಕರು ಅಂದರೆ ಸಸ್ಯ, ಉಪಭೋಗಿಗಳು ಅಂದರೆ ಪ್ರಾಣಿಗಳು, ವಿಘಟಕರು ಅಂದರೆ ಸೂಕ್ಷ್ಮಾಣುಜೀವಿ, ಶಿಲೀಂಧ್ರ. ಇಲ್ಲಿ ಇಲ್ಲಿ ಪರಿಸರದಲ್ಲಿ ಅದರಲ್ಲಿ ಎರಡು ಮುಖ್ಯವಾಗಿ ನಾವು ವಿವರಿಸಬೇಕು. ಜೀವ ಪರಿಸರ ವ್ಯವಸ್ಥೆಯ ರಚನೆಯ ಬಗ್ಗೆ ತಿಳಿಸಿ ಅಂತ ಕೇಳಿದಾಗ ನಾವು ಜೀವ ಪರಿಸರ ವ್ಯವಸ್ಥೆ ರಚನೆಯು ಜೀವಿಯ ವರ್ಗ, ಜೀವನದ ಇತಿಹಾಸ, ಸಂಖ್ಯೆ ಇವುಗಳು ವಾಸಿಸುವ ಸ್ಥಳವನ್ನು ವಿವರಿಸುವಂಥದ್ದು. ಅದರಲ್ಲಿ ಜೈವಿಕ ಘಟಕ ಮತ್ತು ಅಜೈವಿಕ ಘಟಕಗಳೆಂತ ಕಾಣ್ಬೋದು. ಜೈವಿಕ ಘಟಕಗಳಲ್ಲಿ ಮೂರು ಪಾಯಿಂಟ್ಸ್ ಬರಿಬೇಕು: ಉತ್ಪಾದಕರು, ಉಪಭೋಗಿಗಳು, ವಿಘಟಕರು. ಉತ್ಪಾದಕರು ಅಂದರೆ ಅಲ್ಲಿ ಸಸ್ಯಾಹಾರಿಗಳು, ಸಸ್ಯಗಳು, ಉಪಭೋಗಿಗಳು ಪ್ರಾಣಿಗಳು ಬರುವಂಥದ್ದು.
ಇನ್ನು ವಿಘಟಕರು ನೋಡಿದರೆ ಶಿಲೀಂಧ್ರ, ಸೂಕ್ಷ್ಮಾಣುಜೀವಿಯನ್ನು ಬರೀಬೇಕು. ಅಜೈವಿಕ ಘಟಕದಲ್ಲಿ ನಿರವಯವ ಘಟಕಗಳು ಮತ್ತು ಸಾವಯವ ಘಟಕಗಳು. ನಿರವಯವ ಘಟಕಗಳಲ್ಲಿ ಇಂಗಾಲ, ಸಾರಜನಕ, ಇಂಗಾಲ ಡೈಆಕ್ಸೈಡ್, ನೀರು. ಸಾವಯವ ಘಟಕದಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಲಿಪಿಡ್ಸ್ಗಳನ್ನು ಬರೀಬೇಕು. ಹಾಗೆ ಇಲ್ಲೊಂದು ಅವರು ಚಾರ್ಟ್ ಕೊಟ್ಟಿದ್ದಾರೆ ನೋಡಿ, ಇದನ್ನು ಕೂಡ ಕಲಿತರು ತುಂಬ ಸುಲಭವಾಗಿ ಬರಿತಾ ಹೋಗ್ಬೋದು. ಆ ಒಂದು ಚಾರ್ಟ್ ಕೂಡ ನೀವು ಒಂದು ಪುಟ ಆಗುವಷ್ಟು ಚಾರ್ಟ್ಗಳನ್ನು ಬರೆದು ಆ ಪಾಯಿಂಟ್ಸ್ಗಳನ್ನು ವಿವರಿಸಲಿಕ್ಕೆ ಕೂಡ ಸಹಾಯ ಆಗ್ತದೆ. ಜೈವಿಕ ಘಟಕ, ಅಜೈವಿಕ ಘಟಕ. ಜೈವಿಕ ಘಟಕದಲ್ಲಿ ಮೊದಲು ಉತ್ಪಾದಕರು, ಉಪಭೋಗ ಉಪಭೋಗಿಗಳು, ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ಉಪ ಉಭಯಹಾರಿಗಳು, ವಿಘಟಕರು, ಸೂಕ್ಷ್ಮಾಣುಜೀವಿ. ಅಜೈವಿಕ ಘಟಕಗಳಲ್ಲಿ ಸೂರ್ಯನ ಬೆಳಕು, ಉಷ್ಣತೆ, ಮಳೆ, ನೀರು ಮತ್ತು ತೇವಾಂಶ, ಮಣ್ಣು ಮತ್ತು ರಾಸಾಯನಿಕ ವಸ್ತುಗಳು, ಇದೆಲ್ಲ ಅಜೈವಿಕವಾಗಿ ಬರುವಂಥದ್ದು. ಅಂದರೆ ಈಗ ಒಂದು ಪರಿಸರದಲ್ಲಿ ಆಗುವಂತಹ ಕ್ರಿಯೆಗಳದು. ಈಗ ನಾವು ಮ ಸೂರ್ಯನ ಬೆಳಕು ಬರುವಂಥದ್ದು, ಉಷ್ಣತೆ ಆಗುವಂಥದ್ದು, ಮಳೆ ಬರುವಂಥದ್ದು, ಅದೆಲ್ಲ ನಾವು ಮಾಡುವಂಥದ್ದಲ್ಲ, ಅದು ತನ್ನಿಂತಾಗೆ ನೆಗೆ ಆಗುವಂಥದ್ದು. ಇಲ್ಲಿ ಜೈವಿಕ ಘಟಕಗಳಂತ ಬಂದಾಗ ಇಲ್ಲಿ ಉತ್ಪಾದಕರು, ಸಸ್ಯಗಳು ಆಹಾರವನ್ನು ಉತ್ಪಾದಿಸುವಂಥದ್ದು, ಅದೆಲ್ಲ ಅದರಲ್ಲಿ ಬರ್ತದೆ. ಇನ್ನು ಉಭಯಹಾರಿಗಳಿರುವಂಥದ್ದು, ವಿಘಟಕರು, ಸೂಕ್ಷ್ಮಾಣುಜೀವಿಗಳು ಅದನ್ನು ಎಲ್ಲವನ್ನು ಕಣಗಳನ್ನೆಲ್ಲ ಮಾಡುವಂಥದ್ದು, ಅದು ಅದೆಲ್ಲ ಇಲ್ಲಿ ಮಾಡುವಂಥದ್ದು, ಇದು ತನ್ನಂತಾನೇ ಆಗುವಂಥದ್ದು. ಇದನ್ನು ಸರಿ ಕಲಿತುಕೊಂಡ್ರೆ ಜೀವ ಪರಿಸರ ವ್ಯವಸ್ಥೆಯ ರಚನೆಯನ್ನು ಚಿತ್ರದ ಮೂಲಕ ನಿಮಗೆ ವಿವರಿಸ್ತಾ ಹೋಗ್ಬೋದು. ಚಿತ್ರ ಅಂದರೆ ಈ ಒಂದು ಬ್ಲಾಕ್ ಈ ರೀತಿಯಾಗಿ ಬರೆದು ವಿವರಿಸ್ತಾ ಹೋಗಿ. ಪುಟ ಸಂಖ್ಯೆ ಇನ್ನೂರ ಇಪ್ಪತ್ತೊಂಬತ್ತರಲ್ಲಿದೆ ಅದು. ಜೀವ ಪರಿಸರ ವ್ಯವಸ್ಥೆಯ ಕಾರ್ಯಗಳು. ಇದು ಜೀವ ಪರಿಸರ ವ್ಯವಸ್ಥೆಯ ರಚನೆಯನ್ನು ಕೇಳಿದ್ದಾರೆ. ನಂತರ ಇಲ್ಲಿ ಜೀವ ಪರಿಸರ ವ್ಯವಸ್ಥೆಯ ಕಾರ್ಯಗಳನ್ನು ನಾವು ಬರಿಬೇಕು. ಕಾರ್ಯಗಳನ್ನು ನೋಡಿದರೆ ನಾವು ಅದೇ ಆಹಾರ ಸರಪಳಿ ಕಾರ್ಯಗಳು, ಆಹಾರ ಜಾಲಗಳು, ಪೋಷಣೆ, ಅದು ಅದುವೇ ಬರ್ತದೆ ಅದರಲ್ಲಿ. ಶಕ್ತಿಯ ಅರಿವು, ಆ ರೀತಿಯಾಗಿ ಅದರ ಒಂದು ಇದು ವಿಷಯ ಬರುವಂಥದ್ದು. ಇನ್ನು ಅದಾದ ನಂತರ ಜೈವಿಕ ಘಟಕ. ಜೈವಿಕ ಘಟಕವನ್ನು ವಿವರಿಸಿ ಅಂತ ಹೇಳಿದಾಗ ನಾವು ಆಗ ವಿವರಿಸಿದ್ದೇವಲ್ಲ, ಆಗ ನೋಡಿದ್ದೇವಲ್ಲ ಜೈವಿಕ ಘಟಕದಲ್ಲಿ ಯಾವೆಲ್ಲ ವಿಚಾರಗಳು ಬರ್ತದೆ, ಅಲ್ಲಿ ಇರುವಂಥ ವಿಚಾರಗಳು ಇಲ್ಲಿ ವಿವರಣೆಯನ್ನು ಕೊಡುವಂಥದ್ದು. ಜೈವಿಕ ಬರೀ ಜೈವಿಕ ಘಟಕವನ್ನು ವಿವರಿಸಿ ಅಂತ ಹೇಳಿದರೆ ಉತ್ಪಾದಕರು, ಮೂರು ಬಗೆಯ ಜೈವಿಕ ಘಟಕಗಳನ್ನು ಕಾಣ್ಬೋದು. ಉತ್ಪಾದಕರು, ಉಪಭೋಗಿಗಳು, ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ಉಭಯ ಅದು ಉಪಭೋಗಿಗಳಲ್ಲಿ ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ಉಭಯಹಾರಿಗಳು, ವಿಘಟಕರು. ಮೊದಲು ಉತ್ಪಾದಕರು. ಯಾರೆಲ್ಲ ಉತ್ಪಾದಕರು? ಸಸ್ಯಗಳು ಉತ್ಪಾದನೆ ಮಾಡುವಂಥದ್ದು ಉತ್ಪಾದಕರು. ಅದಾದ ಮೇಲೆ ಉಪಯೋಗಿಸುವಂಥವರು ಉಪಭೋಗಿಗಳು. ಯಾರೆಲ್ಲ? ಸಸ್ಯಾಹಾರಿಗಳಿರ್ಬೋದು, ಮಾಂಸಾಹಾರಿಗಳಿರ್ಬೋದು, ಉಭಯಹಾರಿಗಳಿರ್ಬೋದು, ವಿಘಟಕರಿರ್ಬೋದು, ಅದನ್ನು ವಿವರಿಸಬೇಕು. ಅದಾದ ನಂತರ ವಿಘಟಕರಲ್ಲಿ ಯಾರೆಲ್ಲ ಬರ್ತಾರೆ, ಸೂಕ್ಷ್ಮಾಣು ಜೀವಿಗಳು, ಅದೆಲ್ಲ ಬರುವಂಥದ್ದನ್ನು ನಾವು ವಿವರಿಸ್ತಾ ಹೋಗಬೇಕು. ಒಮ್ಮೆ ಪಾಯಿಂಟ್ಸನ್ನು ಕಲಿತ್ರೆ ಸಾಕು, ಇದರಲ್ಲಿ ಉಳಿದಿರುವಂಥದ್ದನ್ನು ನಾವು ಜನರಲ್ ಆಗಿ ಬರಿತಾ ಹೋಗ್ಬೋದು. ಜೈವಿಕ ಸಂಪನ್ಮೂಲಗಳನ್ನು ಕೇಳಿದ್ದಾರೆ. ಏನು ಜೈವಿಕ ಸಂಪನ್ಮೂಲಗಳು? ನಮ್ಮ ಭೂಮಿಯ ಮೇಲೆ ಅನೇಕ ನೈಸರ್ಗಿಕ ಸಂಪನ್ಮೂಲಗಳು ಇರ್ತದೆ. ನಿಸರ್ಗದತ್ತವಾಗಿ ಮಾನವನು ಉಪಯೋಗಿಸಬಲ್ಲ ಸಂಪನ್ಮೂಲಗಳು ಅದು ನೈಸರ್ಗಿಕ ಸಂಪನ್ಮೂಲಗಳು. ಅದೇ ರೀತಿ ಸಹಜೀವಿಗಳನ್ನು ಸಹ ಸಂಪನ್ಮೂಲಗಳೆಂದು ಕರೀತಾರೆ. ಯಾರೆಲ್ಲ? ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮಾಣುಜೀವಿಗಳು, ಅವರನ್ನೆಲ್ಲ ನಾವೇನು ಹೇಳ್ತೇವೆ? ಜೈವಿಕ ಸಂಪನ್ಮೂಲಗಳು. ಇವರೆಲ್ಲ ಉತ್ಪಾದಕರು, ಉಪಭೋಗಿಗಳು, ವಿಘಟಕರೆಲ್ಲರಾಗಿರುತ್ತಾರೆ. ಇವರನ್ನು ಜೈವಿಕ ಸಂಪನ್ಮೂಲಗಳಂತ ಕರೆಯುವಂಥದ್ದು. ಅವರನ್ನು ವಿವರಿಸಬೇಕು. ಸಸ್ಯಗಳಿಂದಾಗಿ ಏನು ಪ್ರಯೋಜನ, ಸಸ್ಯಗಳು ನಮಗೆ ಏನೆಲ್ಲ ಕೊಡ್ತದೆ, ಸಸ್ಯಗಳಿಂದಾಗಿ ಏನೆಲ್ಲ ವ್ಯವಸ್ಥೆಗಳಾಗ್ತದೆ ನೋಡಿ. ಔಷಧೀಯ ಗುಣ ಇರ್ಬೋದು, ಅದರ ಪರಿಮಳ ಬರುವಂಥದ್ದು, ಅದಕ್ಕೆ ಅದರಿಂದ ಎಣ್ಣೆ ತಯಾರಿಸುವಂಥದ್ದು, ಅದರಿಂದ ಆರೋಗ್ಯಕರ ಪೇಯಗಳನ್ನು ತಯಾರಿಸುವುದು, ಇದೆಲ್ಲ ಕೂಡ ಸಸ್ಯಗಳಲ್ಲಿ ಬರ್ತದೆ. ಅದು ಜೈವಿಕ ಸಂಪನ್ಮೂಲಗಳಲ್ಲಿ ವಿವರಿಸಬೇಕಾದಂತಹ ಒಂದು ಪಾಯಿಂಟ್ ಸಸ್ಯಗಳು. ಮತ್ತೊಂದು ಪ್ರಾಣಿಗಳು. ಪ್ರಾಣಿಗಳಿಂದ ಏನು ಪ್ರಯೋಜನ, ಏನು ತೊಂದರೆ, ಇದೆಲ್ಲ ಒಮ್ಮೆ ಓದ್ ಓದ್ಕೊಂಡು ಹೋದರೆ ಸಾಕು, ನಾವು ಅದನ್ನು ಬರ್ಕೊಳ್ಬೋದು. ಆಮೇಲೆ ಸೂಕ್ಷ್ಮಾಣುಜೀವಿಗಳು, ಅದರಲ್ಲಿ ಕೂಡ ಬ್ಯಾಕ್ಟೀರಿಯಾ, ಫಂಗಲ್, ಶಿಲೀಂಧ್ರಗಳು, ಪಾಚಿಗಳು, ವೈರಸ್ಗಳು, ಕೆಲವೊಂದು ಒಳ್ಳೆಯ ಏಕಕೋಶ ಜೀವಿಗಳಿರ್ತದೆ, ಕೆಲವೊಂದು ಅನಾರೋಗ್ಯವನ್ನು ತರುವಂಥದ್ದು, ಕೆಲವು ಆರೋಗ್ಯವನ್ನು ಕೊಡುವಂತಹ ಸೂಕ್ಷ್ಮಾಣುಜೀವಿಗಳು. ಇದನ್ನೆಲ್ಲ ನಾವು ಒಮ್ಮೆ ಓದ್ಕೊಂಡು ಹೋದರೆ ನಂತರ ನಮಗೆ ಬರಿತಾ ಹೋಗ್ಬೋದು ಸ್ನೇಹಿತರೆ. ಪರಿಸರ ಅಧ್ಯಯನದಲ್ಲಿ ಒಮ್ಮೆ ಯಾವ ಪಾಯಿಂಟ್ಸ್ಗಳಿದೆ, ಯಾವ ರೀತಿ ಬರಿಬೇಕು ಎನ್ನುವಂಥದ್ದನ್ನು ನೋಡ್ಕೊಳ್ಳಿ. ಅದಾದ ನಂತರ ನಮಗೆ ಎಲ್ಲವನ್ನು ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಸಾಮಾಜಿಕ ಸಮಸ್ಯೆಗಳು, ನಮ್ಮ ಸುತ್ತಮುತ್ತಲಿರುವಂತಹ ಸಮಾಜ, ಈ ಸಮಾಜದಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ತದೆ? ಶಕ್ತಿಯ ಸಂಪನ್ಮೂಲಗಳಿರ್ಬೋದು, ವಸತಿಯ ಸಂಪನ್ಮೂ ವಸತಿಯ ಸಮಸ್ಯೆಗಳಿರ್ಬೋದು, ನೀರಿನ ಸಮಸ್ಯೆಗಳಿರ್ಬೋದು, ಆಮೇಲೆ ಜಾಗತಿಕ ಪರಿಸರದಲ್ಲಿ ಬದಲಾವಣೆ ಆಗ್ತಾ ಇರುವಂಥದ್ದು, ವಿಕಿರಣದ ಅಪಘಾತಗಳಿರ್ಬೋದು. ಇದನ್ನೆಲ್ಲ ನಾವು ಸಾಮಾಜಿಕ ಸಮಸ್ಯೆಯಲ್ಲಿ ಹಾಕಿ ಆ ಪಾಯಿಂಟ್ಸ್ಗಳನ್ನು ವಿವರಿಸಬೇಕು ಸ್ನೇಹಿತರೆ. ಇನ್ನು ಕೊನೆಯದಾಗಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆ ಪರಿಸರ ಮಾಲಿನ್ಯದ ವಿಧಗಳು. ನೀವು ಮೊದಲೆಲ್ಲ ಚಿಕ್ಕವರಿರುವಾಗ ಕಲ್ತಿದ್ದೀರಿ, ಪರಿಸರದಲ್ಲಿ ಬೇರೆ ಬೇರೆ ಮಾಲಿನ್ಯಗಳನ್ನು ಕಾಣುವುದು. ಅದು ಒಂದು ನಮಗೆ ಕಣ್ಣಿಗೆ ಕಾಣುವಂಥದ್ದು ಜಲ ಮಾಲಿನ್ಯ, ನೀರು ಮಾಲಿನ್ಯ ಆಗುವಂಥದ್ದು. ಆಮೇಲೆ ವಾಯು ಮಾಲಿನ್ಯ, ಗಾಳಿಯೆಲ್ಲ ಮಾಲಿನ್ಯ ಆಗುವಂಥದ್ದು. ಕಾರ್ಖಾನೆಯಿಂದ ಬರುವಂಥ ಹೊಗೆ ಇರ್ಬೋದು, ವಾಹನಗಳಿಂದ ಬರುವಂಥ ಹೊಗೆಗಳಿರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯ ಒಂದು ಹೊಗೆಗಳಿಂದ ವಾಯು ಮಾಲಿನ್ಯವಾಗುವಂಥದ್ದು. ಭೂ ಮಾಲಿನ್ಯ ಅಂದರೆ ನಮ್ಮ ಭೂಮಿ ಮಾಲಿನ್ಯ ಆಗೋದು, ಕಸಕಡ್ಡಿಗಳನ್ನು ಹಾಕುವಂಥದ್ದು, ಇಲ್ಲೆಂದರಲ್ಲಿ ಅದು ಆ ಒಂದು ಕರಗದೆ ಹೋದ ಹೋಗದಂತಹ ಪ್ಲಾಸ್ಟಿಕ್ಗಳನ್ನು ಹಾಕುವಂಥ, ಇದರಿಂದೆಲ್ಲ ಮಾಲಿನ್ಯ ಉಂಟಾಗುವಂಥದ್ದು. ಶಬ್ದ ಮಾಲಿನ್ಯ ಅಂದರೆ ಸ್ವರಗಳಿಂದ ದೊಡ್ಡ ಸೌಂಡ್ ಬಾಕ್ಸನ್ನಿಟ್ಟು ಶಬ್ದವನ್ನೇ ಮಾಲಿನ್ಯ ಮಾಡುವಂಥದ್ದು. ಆಮೇಲೆ ಕಾರ್ಖಾನೆಯಿಂದ ಬರುವಂತಹ ಎಲ್ಲ ಸ್ವರಗಳಿರ್ಬೋದು, ಈ ರೀತಿಯಾಗಿ ಶಬ್ದ ಮಾಲಿನ್ಯ ಕೂಡ ಉಂಟಾಗುವುದನ್ನು ಕಾಣ್ಬೋದು. ಇದರಲ್ಲಿ ಅವರು ಪ್ರತ್ಯೇಕವಾಗಿ ಜಲಮಾಲಿನ್ಯವನ್ನು ವಿವರಿಸಿ, ವಾಯು ಮಾಲಿನ್ಯವನ್ನು ವಿವರಿಸಿ, ಭೂ ಮಾಲಿನ್ಯವನ್ನು ವಿವರಿಸಿ, ಶಬ್ದ ಮಾಲಿನ್ಯವನ್ನು ವಿವರಿಸಿ ಅಂತ ಹೇಳಿದಾಗ ನಾವು ಪ್ರತ್ಯೇಕವಾಗಿ ಅವುಗಳನ್ನು ವಿವರಿಸಬೇಕು. ಪರಿಸರ ಮಾಲಿನ್ಯದ ವಿಧಗಳನ್ನು ಕೇಳಿದಾಗ ಈ ಏಳು ವಿಧಗಳನ್ನು ಬರೀಬೇಕು. ವಾಯು ಮಾಲಿನ್ಯ, ಜಲ ಮಾಲಿನ್ಯ, ತೈಲ ಮಾಲಿನ್ಯ, ಭೂಮಾಲಿನ್ಯ, ನೈಸರ್ಗಿಕ ಸಂಪನ್ಮೂಲಗಳ ನಾಶ, ತ್ಯಾಜ್ಯ ವಸ್ತುಗಳ ಮಾಲಿನ್ಯ, ಶಬ್ದ ಮಾಲಿನ್ಯ. ಇವಿಷ್ಟನ್ನು ಬರೆದು ವಿವರಿಸಬೇಕು. ನಂತರ ಉಳಿದಿರುವಂಥದ್ದನ್ನು ನಾವು ಅಂದರೆ ವಾಯು ಮಾಲಿನ್ಯದಲ್ಲಿ ಏನೆಲ್ಲ ಮಾಲಿನ್ಯ, ಮಾನವ ನಿರ್ಮಿತ ಮೂಲಗಳಿರ್ಬೋದು, ನೈಸರ್ಗಿಕವಾಗಿ ಅದು ಹಾಳಾಗುವಂಥದ್ದಿರ್ಬೋದು. ಭೂಮಾಲಿನ್ಯದಲ್ಲಿ ಕೂಡ ಹಾಗೆ ಅದು ನೈಸರ್ಗಿಕವಾಗಿ ಮಾಲಿನ್ಯ ಉಂಟಾಗಿರ್ಬೋದು, ಕೈಗಾರಿಕೆಗಳಿಂದಾಗಿ ಆಗಿರ್ಬೋದು, ಮನುಷ್ಯರಿಂದಾಗಿರ್ಬೋದು, ಪ್ರಾಣಿಗಳಿಂದಾಗಿರ್ಬೋದು, ಇದನ್ನೆಲ್ಲ ಬರಿತಾ ಹೋಗಬೇಕು. ಶಬ್ದ ಮಾಲಿನ್ಯ ಹಾಗೆ ಪರಿಸರ ವ್ಯವಸ್ಥೆಯಿಂದ ಶಬ್ದ ಮಾಲಿನ್ಯ ಉಂಟಾಗುವಂಥದ್ದು. ಮೂ ಆಮೇಲೆ ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಒಂದು ಕರ್ಕಶ ವಾದ್ಯಗೋಷ್ಠಿ, ವಾದ್ಯಗೋಷ್ಠಿ ಆಗುವಂಥದ್ದು, ವಿಮಾನ ಹಾರುವಿಕೆ, ನೋವು ಉಂಟು ಮಾಡುವಂತಹ ಶಬ್ದಗಳು, ಇದೆಲ್ಲ ಕೂಡ ಅದರಲ್ಲಿ ಬರ್ತದೆ. ಇನ್ನು ಅದಕ್ಕೆ ಪರಿಣಾಮ ಮೂಲಾಧಾರಿತ ನಿಯಂತ್ರಣ ಮಾಡುವಂಥದ್ದು, ರಕ್ಷಣಾತ್ಮಕ ಸಾಧನಗಳನ್ನು ಬಳಸುವಂಥದ್ದು. ಶಬ್ದ ಮಾಲಿನ್ಯಕ್ಕೆ ಕಾರಣ ಏನು? ಏನು ಶಬ್ದ ಬರುವ ತುಂಬ ಕರ್ಕಶವಾಗಿ ಬರುವಂಥದ್ದು? ಈಗ mixer, pressure cooker, washing machine, fan, vacuum cleaner, ದೂರವಾಣಿ, ಧ್ವನಿವರ್ಧಕಗಳು, ಪಟಾಕಿಗಳು, ಸಿಡಿಮದ್ದುಗಳು, ರೋಡ್ ರೋಲರ್ಗಳು, ಕ್ರಾ ಕಾಂಕ್ರೀಟ್ ಮಾಡುವಂಥದ್ದು, ಮಿಕ್ಸರ್, ಕಾಂಕ್ರೀಟ್ ಮಿಕ್ಸರ್ ಮಾಡುವಂಥದ್ದು, ಕಟ್ಟಡಗಳನ್ನು ಕಟ್ಟುವಂಥದ್ದು. ನೋಡಿ, ಇದೆಲ್ಲ ಶಬ್ದ ಮಾಲಿನ್ಯಕ್ಕೆ ಕಾರಣ ಆಗುವಂಥ, ಕರ್ಕಶವಾಗಿ ಕೇಳುವಂಥದ್ದು. ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಂತಂದರೆ ಬೆಳಗ್ಗಿಂದ ರಾತ್ರಿ ತನಕ ಟ್ರೋಯ್ ಅಂತ ಕೇಳ್ತಾ ಇರ್ತದೆ. ಮತ್ತು ಇನ್ನು ಕುಕ್ಕರ್ ಕುಕ್ಕರ್ ಇಟ್ಟರೆ ಪ್ರೆಷರ್ ಕುಕ್ಕರ್ ಅದು ಫಿಸೀ ಅಂತ ಹೇಳಿ ಅದರ ಸ್ವರ ಬರುವಂಥದ್ದು, ರೋಡ್ ರೋಲರ್ಗಳ ಸ್ವರಗಳು ಇರ್ಬೋದು, ಕಾಂಕ್ರೀಟ್ ಹಾಕುವಾಗ ಕಾಂಕ್ರೀಟ್ ಜೆಲ್ಲಿಗಳ ಸ್ವರಗಳು, ಈ ರೀತಿಯಾಗಿ ಇದೆಲ್ಲ ಕೂಡ ಒಂದು ಶಬ್ದವನ್ನು ಹಾಳು ಮಾಡುವಂಥದ್ದು, ಕರ್ಕಶವಾಗಿ ಕೇಳುವಂಥದ್ದು, ನಮ್ಮ ಕಿವಿಗೆ ಅಯ್ಯೋ ಒಮ್ಮೆ ನಿಲ್ಲಿಸಿ ಬಿಡಿಯಪ್ಪ ಹೇಳುವಷ್ಟು ನಮಗೆ ಹರಟೆ ಆಗುವಂಥದ್ದು, ಅದೆಲ್ಲ ಕೂಡ ಶಬ್ದ ಮಾಲಿನ್ಯಕ್ಕೆ ಕಾರಣವಾಗುವಂತಹ ವಿಚಾರಗಳು. ಇದು ಒಮ್ಮೆ ನೋಡ್ಕೊಳ್ಳಿ, ಈ ಏನೆಲ್ಲ ವಿಚಾರಗಳವರು ಕೊಟ್ಟಿದ್ದಾರೆ ಎನ್ನುವಂಥದ್ದು ನಮಗೆ ಕೆಲವು ಜನರಲ್ ಆಗಿ ನಮಗೆ ಗೊತ್ತಿರ್ತದೆ. ಈಗ ಶಬ್ದ ಮಾಲಿನ್ಯ ಬರಲಿಕ್ಕೆ ಮುಖ್ಯವಾಗಿ ಧ್ವನಿವರ್ಧಕಗಳು, ದೊಡ್ಡ ದೊಡ್ಡ ಮೈಕ್ಗಳನ್ನು ಇಡುವಂಥದ್ದು, ದೊಡ್ಡ ದೊಡ್ಡ ಸೌಂಡ್ ಬಾಕ್ಸುಗಳನ್ನು ಇಡುವಂಥ, ಅದು ಮೊದಲನೇದಾಗಿ ನಮಗೆ ಶಬ್ದಗಳು ಕಿರಿಕಿರಿ ಅನ್ನಿಸುವಂಥದ್ದು, ಮಾಲಿನ್ಯಕ್ಕೆ ಕಾರಣವಾಗುವಂಥದ್ದು. ಮತ್ತು ಕೆಲವೆಲ್ಲ ಈ ಮನೆಗಳಲ್ಲಿ ಉಪಯೋಗಿಸುವಂಥ ಎಲ್ಲ ಒಂದು ಮಿಷಿನ್ಗಳ ಸ್ವರಗಳೆಲ್ಲ ಕೂಡ ನಮಗೆ ಕರ್ಕಶವಾಗಿ ಕೇಳುವಂಥದ್ದಿರ್ಬೋದು ಅಥವಾ ಹರಟೆಯಾಗುವಂಥದ್ದಿರ್ಬೋದು, ಅದೆಲ್ಲ ಕೂಡ ಶಬ್ದ ಮಾಲಿನ್ಯಕ್ಕೆ ಕಾರಣಗಳಾಗುವಂಥದ್ದು ಅಂತ ನಮಗೆ ಗೊತ್ತಿದೆ. ಕೆಲವೊಂದು ನಮಗೆ ಗೊತ್ತಿರುವಂಥದ್ದು, ಇನ್ನು ಕೆಲವು ಹೊಸದಾದ ವಿಚಾರಗಳು ನಮಗೆ ನೆನಪಾಗದಿದ್ದರೆ ನಾವು ಪುಸ್ತಕವನ್ನು ಒಮ್ಮೆ ಎಲ್ಲವನ್ನು ನೋಡಿಕೊಂಡು ನಮಗೆ ನೆನಪಾಗ್ತದೆ. ಈ ಸಿಡಿಮದ್ದುಗಳು ಇರ್ಬೋದು, ಪಟಾಕಿಗಳ ಸ್ವರಗಳು, ಅದೆಲ್ಲ ಶಬ್ದ ಮಾಲಿನ್ಯಕ್ಕೆ ಬರುವಂಥದ್ದು. ಇವೆಲ್ಲ ಕೂಡ ನಮ್ಮ ಪರಿಸರ ಮಾಲಿನ್ಯದಲ್ಲಿ ಬರುವಂತಹ ಪ್ರಶ್ನೆಗಳು, ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಸ್ನೇಹಿತರೆ. ಸ್ಕಿಪ್ ಮಾಡಬೇಡಿ, ಆದಷ್ಟು ಎಲ್ಲವನ್ನು ಕೂಡ ನೋಡಿಕೊಂಡು ಹೋಗಿ.
ಧನ್ಯವಾದಗಳು. ನನ್ನ ವೀಡಿಯೋಸಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.